ಅವನು ಜಾಡ್ ಬಿಡಲಿಲ್ಲ ಗುರು. ಜಾಡ್ ಬಿಡಲಿಲ್ಲ ಅಂದ್ರೂ ನಾನು ಬಿಡಬೇಡಲ್ಲ. ಅವನ ತಲೆ ಮೇಲೆ ಇಕ್ಕೊಂಡು ಹೋಗ್ಲಿ ತಲೆನ, ನಾನು ತಲೆ ಕೆಡ್ಸ್ಕೊಂಡಿಲ್ಲ. ನೋಡಿ, ಇಲ್ಲೆಲ್ಲ ಹಳಸಿನ ಗಿಡ ಇದ್ವಿ, ಲಾಸ್ಟ್ ಕಡ್ದು ನೋಡಿ. ಲಾಸಿಗೆ ಬಂದು ಜಾಡ್ ಕೇಳಿದೆ. ಜಾಡ್ ಬಿಟ್ಟಂತಹ ಮೊದಲನೇ ಬಾರಿಗೆ ಲಾಸಿಗೆ ಬರ್ತಾ ನಮ್ಮ ದೇವರಾಜಣ್ಣರು, ನಮ್ಮ ತಂದೆಯ ಅಪ್ಪಟ ಸ್ನೇಹಿತರು. ಇದು ನಮ್ಮ ದೇವರಾಜಣ್ಣ ಅಂತ ನಮ್ಮ ತಂದೆಯ ಸ್ನೇಹಿತರು ಬಿಟ್ಟುಕೊಟ್ರು. ಇದರ ಲಾಸ್ ಬಂದಿದ್ದು ಜಾಡು ಅವನೇನು ಬಿಡೋದೇ ಬೇಡ ಅವನು. ಎಂಥ ಏಳು ಮಿಂಡ್ರು ಕೊಟ್ಟು ಬುದ್ಧಿ ತೋರಿಸ್ತೀವೋ ನೀನು ಕುಣಿಯ, ನಿಮ್ಮ ಏನು ಕುಣಿಯೋ ನೋಡಿ. ಲಾಸ್ ಬಂದಿದ್ದು ಇದು ಮೋಹನಣ್ಣ, ಪೊಲೀಸ್ ಅಧಿಕಾರಿಯಾದಂತಹ ಮೋಹನಣ್ಣ ಅವರ ಹೊಲ. ಈ ಹೊಲದ ಲಾಸ್ ಬಂದಿದ್ದಂತಹ ಇದು ಇದು ನಮ್ಮ ಅಣ್ಣ ತಮ್ಮಂದಿರಾದಂತಹ ದೊಡ್ಡರಾಮಯ್ಯ ಮೇಷ್ಟ್ರು ಎಂಬ ಆ ಥರ ಬೀಳು. ಅವ್ರನ್ನ ಕೇಳಿವಿ, ಅವರು ತುಂಬು ಹೃದಯದಿಂದ ಒಪ್ಪಿದರು. ತುಂಬು ಹೃದಯದಿಂದ ಒಪ್ಪಿ ಜಾಡನ್ನು ಮರ ಸಾಗಿಸಲು ಅವಕಾಶ ಮಾಡಿಕೊಟ್ಟಂತಹ ನಿಮ್ಮ ಅವರಿಗೆ ಧನ್ಯವಾದಗಳು. ಆದರೂ ನಿಮಗೆ ಆ ಥರ ಪ್ರಾಬ್ಲಮ್ ಆಗ್ಬಿಡುತ್ತೆ, ಹುಷಾರಿಲ್ದಂಗೆ ಆಗಿದೆ, ರೊಂಡಿ ಮುರಿದ್ಬಿಟ್ಟು ಪಾಪ ಪ್ರಾಬ್ಲಮ್ ಆಗಿ ಮೂಲೆ ಹಿಡಿದಿದ್ದಾರೆ. ಇದು ನಮ್ಮ ಕಾಂತಣ್ಣ, ಕೊಬ್ಬರಿ ಕಾಂತಣ್ಣ, ನಮ್ಮ ಚೆಂಡೇರು ಒಕ್ಕಲಿಗರು, ಚೆಂಡೇರ ನಮ್ಮ ಅಣ್ಣ ತಮ್ಮಂದಿರದೇ ಜಮೀನು. ಇವ್ರನ್ನು ಕೇಳಿದಾಗ ಇವರು ಸುಮ್ಮನೆ ಫೋನ್ ಮಾಡಿ ಕೇಳಿದೆ, ತುಂಬ ಮನಸ್ಸಿಂದ ಒಪ್ಪಿ ಜಾಗವನ್ನು ಬಿಟ್ಟು ನನ್ನ ಮರಗಳನ್ನು ಸಾಗಿಸಲು ಅನುಕೂಲ ಮಾಡಿಕೊಟ್ಟಂತಹ ಕಾಂತಣ್ಣನವರಿಗೆ ತುಂಬ ಹೃದಯದ ಧನ್ಯವಾದಗಳು. ಇಲ್ಲಿಂದ ಬರ್ತಾ ಇದು ನೋಡಿ, ಇವರು ನಮ್ಮ ಚಿಗಮ್ಮನೆ ಆಗ್ಬೇಕು, ಸುನೀತಾ ಅಂಥೇಳಿ, ಶಾಂತ ಅಂಥೇಳಿ, ಶಾಂತ ಅಣ್ಣ, ಸಾರಿ ಸಾರಿ ಚಿಗಪ್ಪ. ಅವರು ತುಂಬು ದೊಡ್ಡ ಹೃದಯದಿಂದ ಅಡಿಕೆ ಗಿಡದ ಬೆಳೆಯೊಳಗೆ ನಮಗೆ ದಾರಿಯನ್ನು ಮಾಡಿಕೊಟ್ಟಂಥ ಇವರಿಗೂ ತುಂಬ ಹೃದಯ ಧನ್ಯವಾದಗಳು. ಯಾವುದೇ ರೀತಿಯಾದಂಥ ಹೋಗದೆ ಒಳ್ಳೆಯ ರೀತಿ ಇದು ಮಾಡಿದರೆ ನೋಡಿ. ಇಲ್ಲಿ ಬಿಟ್ಟು ಲಾಸ್ ಬಂದಿದ್ದು ನಾನು ಹತ್ತೆಲ್ಲ ರೋಡ್ ಇತ್ತು, ಹೆಂಗೋ ಸಾಕ್ಸಿದ್ದೀನಿ. ಕುಣಿಯ ನೀನು ಬಿಡಲಿಲ್ಲ ಅಂದ್ರೂ ನಾನು ಹೊಲ ಸಾಕ್ಸಿದ್ದೀನಿ ಕಣಲೈ. ಅದಕ್ಕೆ ಈಗ ಜಾಡ್ ಕಟ್ಟಿಸ್ಬಿಡ್ಬೇಕು.